ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ 3 ಅಂದ್ರೆ ಕಂತಿನ ಹಣ ಸೊ ಒಂದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಸೊ 6000 ರೂಪಾಯಿ. ಇದ್ರ ಬಗ್ಗೆ ಏನ್ ಸಂಪೂರ್ಣವಾದಂತಹ ಮಾಹಿತಿ ಸೊ ಎಲ್ಲಾ ಕಡೆ ಕೂಡ ತುಂಬಾ ವೈರಲ್ ಆಗ್ತಾ ಇದೆ. 3 ಕಂತಿನ ಹಣನ ಒಂದೇ ಸಲ ರಿಲೀಸ್ ಮಾಡ್ತಾ ಇದೆ ಸರ್ಕಾರ ಅಂತ ಅನ್ಬಿಟ್ಟು. ಸೊ ಇದ್ರ ಬಗ್ಗೆ ಏನು ಕರೆಕ್ಟ್ ಆಗಿರುವಂತಹ ಮಾಹಿತಿ, ನಿಜವಾಗ್ಲೂ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ 3 ಕಂತಿನ ಹಣ ಬಂದು ಜಮಾ ಆಗ್ತಾ ಇದೆಯಾ ಏನು ಅಂತ ಅನ್ಬಿಟ್ಟು ಎಲ್ಲಾ ವಿಷಯನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ದಿನಗಳಾದ ನಂತರ ನಾನು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ನೀವು ನೋಡ್ಬೋದು, ಆಲ್ಮೋಸ್ಟ್ ಒಂದು 10-11 ದಿನನೇ ಆಯ್ತು ಅಂತ ಅನ್ಸುತ್ತೆ. ಸೊ 11 ಡೇಸ್ ಆದ್ಮೇಲೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿರುವಂತದ್ದು. ಯಾಕಂತಂದ್ರೆ gruhalakshmi ಯೋಜನೆಯ ಬಗ್ಗೆ ಯಾವುದೇ ತರ ಅಪ್ಡೇಟ್ಸ್ ಕೂಡ ಇದ್ದಿದ್ದಿಲ್ಲ. ಸರ್ಕಾರದಿಂದ ಯಾವುದೇ ತರ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಮಾಹಿತಿ ಇಲ್ಲ ಅಂತಂದಾಗ ಸೊ ನಾನು ಕೂಡ ವಿಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಯಾಕಂತಂದ್ರೆ ಸುಮ್ನೆ ಏನೇನೋ ಹೇಳೋದು ಸೊ ವಿಡಿಯೋದಲ್ಲಿ ಬೇಡ ಅಂತ ಅನ್ಬಿಟ್ಟು, ಏನು ಅಂದ್ರೆ ಖಚಿತವಾದಂತಹ ಮಾಹಿತಿ ಇರುವಂತದ್ದು, ಏನಾದ್ರೂ ಮಹಿಳೆಯರಿಗೆ ಯೂಸ್ ಆಗಿರುವಂತಹ ಮಾಹಿತಿ ಇದೆಯಾ, ಸೊ ಅದನ್ನ ಮಾತ್ರ ತಿಳಿಸೋಣ ಅಂತ ಅನ್ಬಿಟ್ಟು ನಾನು ಅದರಿಂದ ನಾನು ವಿಡಿಯೋನೇ ಮಾಡಿದ್ದಿಲ್ಲ. ಸೊ ಇವಾಗ ನನಗೆ ಒಂದು gruhalakshmi ಯೋಜನೆಯ ಬಗ್ಗೆ ಒಂದು ಅಂತಂದ್ರೆ ತುಂಬಾ ವೈರಲ್ ಆಗ್ತಾ ಇದೆ, ಅಂದ್ರೆ ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು. ಸೊ ನೀವು ನೋಡ್ಬೋದು, 3 ತಿಂಗಳ ಅಂದ್ರೆ 3 ಕಂತಿನ ಹಣನ ಒಟ್ಟಿಗೆ ಜಮಾ ಮಾಡ್ತಾ ಇದ್ದಾರೆ ಅನ್ನುವಂತಹ ಸುದ್ದಿ ಎಲ್ಲ ಕಡೆ ಕೂಡ ಹರಿದಾಡ್ತಾ ಇದೆ. ಸೊ ತುಂಬಾ ಜನಕ್ಕೆ ಡೌಟ್ ಇರುತ್ತೆ, gruhalakshmi ಯೋಜನೆಯ 3 ಕಂತಿನ ಹಣ ನಮ್ಗೆ ಹೆಂಗೋ ಒಂದೇ ತಿಂಗಳಲ್ಲಿ ಬರ್ತಾ ಇದೆಯಾ ಅಂತ ಹೇಳ್ತಾ ಇದಾರಲ್ಲ, 6000 ರೂಪಾಯಿ ಬಿಡುಗಡೆ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಹರಿದಾಡ್ತಾ ಇರುವಂತದ್ದು. ಸೊ ಈ ಒಂದು ಮಾಹಿತಿ ನಿಜವಾಗ್ಲೂ ನಿಜನಾ? ಎಲ್ರಿಗೂ ಕೂಡ ಗೃಹಲಕ್ಷ್ಮಿಯರಿಗೆ 3 ಕಂತಿನ ಹಣ ಒಮ್ಮೆಲೆ ಬಂದು ಖಾತೆಗೆ ಜಮಾ ಆಗ್ತಾ ಇದೆಯಾ ಅಂತ ಅನ್ಬಿಟ್ಟು ಸೊ ನಾನಿವಾಗ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇವಾಗ gruhalakshmi ಯೋಜನೆ ಹಣ ಬಂದು ನೀವು ಹೋದ್ ತಿಂಗಳು ಕೂಡ ವೇಟ್ ಮಾಡಿದೀರಾ, ಜೂನ್ ಜುಲೈ, ಓಕೆನಾ, ಜುಲೈ ಮತ್ತೆ ಇವಾಗ ಆಗಸ್ಟ್ ಅಲ್ಲಿ ನಾವಿರುವಂತದ್ದು, ಜುಲೈ ತಿಂಗಳಲ್ಲಿ ವೇಟ್ ಮಾಡಿದೀರಾ. ಸೊ ಆ ಹಣ ಬರುತ್ತೆ ಅವಾಗ ಅಂತಂದ್ರೆ ನೀವು ಜೂನ್ದು ಜುಲೈಗೆ ಬರುತ್ತೆ ಅಂತ ಅನ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಕೊಟ್ಟಿದ್ದಂಥದ್ದು. ಸೊ ಅವರು 2 ಕಂತಿನ ಹಣ ಬಿಟ್ಟೇ ಬಿಟ್ಟಿದ್ರು, ಬರೀ ಒಂದ್ ಕಂತಿನ ಹಣ ಅಷ್ಟೇನೆ ನಾವು ಕೊಡೋ ಹಾಗಿರೋದು ಅಂತ ಕೂಡ ಹೇಳಿದ್ರು. ಇದ್ರ ಬಗ್ಗೆ ನಾನೆಲ್ಲ ನಿಮಗೆ ನನ್ನ ಹಳೆ ವಿಡಿಯೋಗಳಲ್ಲೆಲ್ಲ ಹೇಳಿದೀನಿ. ಸೊ ಇವಾಗ ಇನ್ಫಾರ್ಮೇಶನ್ ಯಾವಾಗ ಯಾವ ಸಂದರ್ಭದಲ್ಲಿ ಏನೇನು ಹೇಳ್ಬೇಕೋ ಸೊ ಅದೇ ತರ ನಾನು ಅವಾಗ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ಕೊಟ್ಟಿದ್ದಂಥದ್ದು, ಅದನ್ನ ನಾನು ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ನೀವು ನೋಡಿಲ್ಲ ಅಂತಂದ್ರೆ ಹೋಗಿ ವಿಡಿಯೋನ ನೋಡ್ಕೊಂಡ್ ಬನ್ನಿ. ನೋಡಿರೋರ್ಗೆ ಈಗಾಗಲೇ ಆಲ್ರೆಡಿ ಗೊತ್ತೇ ಇರತ್ತೆ.
ಇವಾಗ ಜೂನ್ದು ಜುಲೈಗೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು. ಬಟ್ ಅದಕ್ಕಾಗಿ ಎಲ್ಲಾ ಮಹಿಳೆಯರು ಕೂಡ ವೇಟ್ ಮಾಡ್ತಾ ಇದ್ರು. ಬಟ್ ಯಾವುದೇ ತರ ಜುಲೈಯಲ್ಲಿ ಹಣ ಅನ್ನೋದು ಬರಲೇ ಇಲ್ಲ. ಈಗಾಗಲೇ ಆಗಸ್ಟ್ ತಿಂಗಳು ಕೂಡ ಸ್ಟಾರ್ಟ್ ಆಗ್ಬಿಟ್ಟಿದೆ. ಈಗ ಎಲ್ಲಾ ಕಡೆ ಏನು ಸುದ್ದಿ ಬರ್ತಾ ಇದೆ ಅಂತಂದ್ರೆ 3 ಕಂತಿನ ಹಣ ಒಟ್ಟಿಗೆ ಜಮಾ ಮಾಡುತ್ತೆ ಸರ್ಕಾರ ಅನ್ನುವಂತಹ ಮಾಹಿತಿ ಬರ್ತಾ ಇರುವಂತದ್ದು. ಸೊ ಅದರಿಂದ ನಾನು ಒಂದು ವಿಡಿಯೋನ ಮಾಡಿ ಕ್ಲಾರಿಟಿನ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿರುವಂತದ್ದು. ಯಾಕಂತಂದ್ರೆ ತುಂಬಾ ಜನ ಮಹಿಳೆಯರು ಅಂದ್ರೆ ಯೂಟ್ಯೂಬ್ ಅಲ್ಲಿ ಬರೋದು ನಿಜ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಸೊ ಅಂತಹ ಮಹಿಳೆಯರಿಗೆ ನನ್ನದೊಂದು ಅಂತ ಅಂದ್ರೆ ಏನ್ ಮಾಹಿತಿ ಇದೆಯೋ ಅದನ್ನ ಮಾತ್ರ ನಾನು ತಿಳಿಸ್ತಾ ಇದ್ದೀನಿ. ಸೊ ನೀವು ನನ್ನ ಚಾನಲ್ಲೇ ನೋಡಿ, ನನ್ನ ವಿಡಿಯೋಸೇ ನೋಡಿ ಅಂತ ನಾನು ಏನು ಹೇಳ್ತಾ ಇಲ್ಲ. ಅಂದ್ರೆ ನಾನು ಕೂಡ ತುಂಬಾ ವಿಡಿಯೋಸ್ಗಳಲ್ಲೆಲ್ಲ ನೋಡ್ತಾ ಇದ್ದೆ. ಇವಾಗ ತುಂಬಾ ಜನ ನನ್ಗೂ ಕೂಡ ಶೇರ್ ಮಾಡಿ ಕೇಳ್ತಾ ಇದ್ರು, ಮೇಡಮ್ 3 ಕಂತಿನ ಹಣ ಏನು ಒಟ್ಟಿಗೆ ಬರ್ತಾ ಇದೆಯಾ, ನಮ್ಗೆ ಇದ್ರ ಬಗ್ಗೆ ನೀವ್ ಯಾಕೆ ವಿಡಿಯೋನೇ ಮಾಡ್ತಾ ಇಲ್ಲ ಅಂತ ತುಂಬಾ ಜನ ನನ್ಗೆ ಪರ್ಸನಲ್ ಆಗು ಕೂಡ ಮೆಸೇಜ್ ಮಾಡಿ ಕೇಳಿದ್ದಾರೆ. ಸೊ ನನ್ಗೇನ್ ಮಾಹಿತಿ ಗೊತ್ತಿದೆ ಕರೆಕ್ಟ್ ಆಗಿ ಅದನ್ನ ಎಲ್ರಿಗೂ ಕೂಡ ಹೇಳ್ಬೇಕು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಈಗ gruhalakshmi ಯೋಜನೆ ಮುಖಾಂತರ ನಾನು ಅದನ್ನ ನಿಮ್ಗೆ ಕ್ಲಾರಿಟಿ ಕೊಟ್ಬಿಟ್ಟಿದೀನಿ, ಓಕೆನಾ. ಜೂನ್ದು ಜುಲೈಗೆ ಕೊಡ್ಬೇಕಾಗಿತ್ತು. ಜುಲೈಯಲ್ಲಿ ಎಲ್ಲಾ ಮಹಿಳೆಯರು ಕೂಡ ವೆಯ್ಟ್ ಮಾಡಿದ್ರು, ಬಟ್ ಬಂದಿಲ್ಲ. ಈಗ ಆಗಸ್ಟ್ ಬಂದಿದೆ. ಈಗ 3 ಕಂತಿನ ಹಣ ಒಟ್ಟಿಗೆ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಇದು ಯಾವುದೇ ತರ ನಿಜವಾದಂತಹ ಮಾಹಿತಿ ಅಲ್ಲ. 3 ಕಂತಿನ ಹಣ 6,000 ರೂಪಾಯಿ ನಿಮ್ ಖಾತೆಗೆ ಒಟ್ಟಿಗೆ ಬರೋದಕ್ಕೆ ಚಾನ್ಸೇ ಇಲ್ಲ, ಸರಿನಾ? ಸೊ ನಾನು ಕೂಡ ವಿಡಿಯೋದಲ್ಲೆಲ್ಲ ಹೇಳೇ ಇರ್ತೀನಿ, ಒಂದು ತಿಂಗಳಲ್ಲಿ ನಮ್ಗೆ ಒಂದ್ ಕಂತಿನ ಹಣ ಬರೋದೇ ಹೆಚ್ಚು. ಇವಾಗ ನೋಡಿ, ಜುಲೈಯಲ್ಲಿ ವೆಯ್ಟ್ ಮಾಡಿದಿರಾ, ಒಂದ್ ಕಂತಿನ ಹಣ ಕೂಡ ಸರ್ಕಾರ ನಿಮ್ಮ ಖಾತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಣನ ನೀಡಿಲ್ಲ, ಸರಿನಾ? ಸೊ ಅದೇ ತರ ಒಂದೇ ತಿಂಗಳಲ್ಲಿ 3 ಕಂತಿನ ಹಣ ಯಾವ ರೀತಿಯಾಗಿ ಬರೋದಕ್ಕೆ ಸಾಧ್ಯ? ನೀವು ಒಂದ್ ತಮ್ಮೇಲಾಗ್ಲಿ ಒಂದು ಹೆಡ್ಲೈನ್ ಆಗ್ಲಿ ನೋಡಿದ್ರೆ ನಮ್ಗೆ ಅದೇ ತರ ಮಾಹಿತಿ ಅನ್ನೋದು ಗೊತ್ತಾಗಲ್ಲ. ಈಗ ನಾನು ಕೂಡ ಏನಾದ್ರೂ ಒಂದ್ ತಮ್ಮೇಲ್ ಹಾಕಿರ್ತೀನಿ, ನೀವು ಅದನ್ನ ನೋಡ್ಬಿಟ್ಟೇನೆ ಡಿಸೈಡ್ ಮಾಡ್ಕೊಳ್ಳೋದು ತಪ್ಪು ಅಂತ ನನ್ನ ಪ್ರಕಾರ. ಫಸ್ಟ್ ಬಂದು ವಿಡಿಯೋನ ವಾಚ್ ಮಾಡಿ, ಓಕೆನಾ? ನನ್ನ ಚಾನಲ್ ಅಂತ ನಾನು ಹೇಳ್ತಾ ಇಲ್ಲ, ಬೇರೆ ಯಾರ್ಯಾರು ಇವಾಗ ಬೇರೆ ಯೂಟ್ಯೂಬರ್ಸ್ ಇರ್ತಾರಲ್ಲ ಅವರು ಕೂಡ ವಿಡಿಯೋಸ್ ಮಾಡಿರ್ತಾರೆ. ಸೊ ಈ ಒಂದು gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಅವರು ಕೂಡ ಒಂದು ತಮ್ಮೇಲ್ ಹಾಕೊಂಡಿರ್ತಾರೆ. ನೀವೇನ್ ಅನ್ಕೊಂಡ್ಬಿಡ್ತೀರಾ, ತಮ್ಮೇಲ್ ನೋಡಿ ಹೆಡ್ಲೈನ್ಸ್ ನೋಡಿ ಯಾವತ್ತೂ ಒಂದು ವಿಷಯದ ಬಗ್ಗೆ ಅದನ್ನ ನೀವು ಡಿಸೈಡ್ ಮಾಡ್ಕೊಳಕ್ ಹೋಗ್ಬೇಡಿ. ಬರುತ್ತೆ ಬರಲ್ಲ ಈ ರೀತಿಯಾಗಿ ನೀವು ಡಿಸೈಡ್ ಮಾಡ್ಬೇಡಿ. ಫಸ್ಟ್ ಅವ್ರ ವಿಡಿಯೋನ ವಾಚ್ ಮಾಡಿ, ಅವಾಗ ನಿಮ್ಗೆ ಕರೆಕ್ಟಾಗಿ ಏನ್ ಮಾಹಿತಿ ಇವ್ರು ಹೇಳಿದಾರಪ್ಪ ಅದನ್ನ ಅನ್ನೋದು ಗೊತ್ತಾಗತ್ತೆ. ಈ ಯೂಟ್ಯೂಬಲ್ಲಿ ಎಲ್ಲರೂ ಅಷ್ಟೇನೆ ಅದೇ ತರನೇ ತಮ್ಮೇಲೂ ಹೆಡ್ಲೈನ್ಸ್ ಹಾಕ್ಬಿಟ್ಟಿರ್ತಾರೆ. ಬಟ್ ವಿಡಿಯೋನ ಹೋಗಿ ವಾಚ್ ಮಾಡ್ದಾಗ್ಲೇನೆ ಗೊತ್ತಾಗೋದು ಇನ್ಫಾರ್ಮೇಶನ್ ಏನು ಅಂತ. ಅದರಿಂದ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ತುಂಬಾ ಜನ ನನ್ನ ವಿಡಿಯೋಸ್ಗೂ ಬಂದು ಅದೇ ತರನೇ ಕಮೆಂಟ್ ಮಾಡ್ಬಿಡ್ತೀರಾ, ಫೇಕ್ ನ್ಯೂಸ್ ಹಾಗೆ ಹೀಗೆ ಅಂತ. ನಾನು ಕೂಡ ಹೇಳೋದಷ್ಟೇನೆ, ಫಸ್ಟ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ, ಅವ್ರು ಏನ್ ವಿಡಿಯೋದಲ್ಲಿ ಹೇಳಿದ್ದಾರೆ, ಏನ್ ಕ್ಲಾರಿಫೈ ಮಾಡಿದ್ದಾರೆ, ಏನ್ ಕ್ಲಾರಿಟಿ ಕೊಟ್ಟಿದ್ದಾರೆ, ಫಸ್ಟ್ ಇದನ್ನ ತಿಳ್ಕೊಂಡು ಆಮೇಲೆ ನೀವು ಕಮೆಂಟ್ ಮಾಡೋದಕ್ಕೆ ಮುಂದಾಗಿ, ಸರಿನಾ? ಸೊ ಇವಾಗ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ 3 ಕಂತಿನ ಹಣ ಅನ್ನೋದು ಯಾವುದೇ ತರ ಒಂದೇ ತಿಂಗಳು ಆಗಸ್ಟ್ ಅಲ್ಲಿ ಬಂದು ಬಿಡುಗಡೆ ಆಗ್ತಾ ಇಲ್ಲ. ಇದು ನಾನು ನಿಮ್ಗೆ ಕ್ಲಾರಿಟಿ ಅನ್ನೋದನ್ನ ಕೊಡ್ತೀನಿ. ತುಂಬಾ ಜನ ಮಹಿಳೆಯರು ನಾನು ವಿಡಿಯೋ ಮಾಡದೇ ಇರೋದಕ್ಕೆ ತುಂಬಾ ಜನ ನನಗೆ ಮೆಸೇಜ್ ಕೂಡ ಮಾಡಿದ್ರಿ. ಸೊ ನನಗೆ ತುಂಬಾ ಖುಷಿ ಆಯ್ತು. ಆದ್ರೆ ಖುಷಿಯ ಜೊತೆಗೆ ಒಂದು ದುಃಖನೂ ಆಯ್ತು. ಯಾಕಂತಂದ್ರೆ ಒಂದ್ ಕಂತಿನ gruhalakshmi ಯೋಜನೆ ಹಣ ಕೂಡ ಬಂದಿಲ್ವಲ್ಲ, ಅನ್ನೋದು ಕೂಡ ತುಂಬಾನೇ ಹರ್ಟ್ ಆಯ್ತು. ಸೊ ಯಾಕಂತಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಷ್ಟು ಲೇಟ್ ಮಾಡ್ಬಿಟ್ಟಿದ್ದಾರೆ. ನಮ್ಮ ಒಂದು ಮಹಿಳೆಯರು ತುಂಬಾನೇ ವೆಯ್ಟ್ ಮಾಡ್ತಾ ಇದ್ದಾರೆ. ಅವರ ಒಂದು ಅಂದ್ರೆ ನಾನು 40,000 ಸಿಕ್ಕಿದೆ ಅಂತ ಒಂದು ವಿಡಿಯೋ ಕೂಡ ಮಾಡಿ ತಿಳಿಸಿದ್ದೆ ಯೂಟ್ಯೂಬ್ ಇಂದ. ತುಂಬಾ ಜನ ಒಂದು ಒಳ್ಳೊಳ್ಳೆ ರೆಸ್ಪಾನ್ಸ್ನೇ ಕೊಟ್ಟಿದ್ದೀರಾ. ಅಂಡ್ ಏನೇನಕ್ಕೆ gruhalakshmi ಯೋಜನೆಯ ಹಣನ ಉಪಯೋಗಿಸ್ಕೊತಾ ಇದ್ದೀರಾ ಅದೆಲ್ಲ ಕೂಡ ಒಬ್ಬೊಬ್ರು ತುಂಬಾನೇ ಒಳ್ಳೊಳ್ಳೆ ಕಮೆಂಟ್ ಮಾಡಿ ತಿಳಿಸಿದ್ರು. ಸೊ ಅವರೆಲ್ರಿಗೂ thank you so much ಅಂತ ಹೇಳ್ತೀನಿ. ಬಟ್ ಇವಾಗ ಪ್ರತಿ ತಿಂಗಳು ಕೂಡ ಯಾವುದೋ ಒಂದು ಕಂತಿನ ಹಣ ಒಟ್ಟಾರೆ ಮಹಿಳೆಯರ ಕಂತಿಗೆ ಅಂದ್ರೆ ಖಾತೆಗೆ ಬಂದು ಜಮಾ ಆಗ್ಬೇಕು. ಇವಾಗ ಯಾವ ಕಂತಿನ ಹಣ ಕೂಡ ಬಂದಿಲ್ಲ. ಇವಾಗ 3-4 ಕಂತಿನ ಹಣನೇ ಕೊಡ್ಬೇಕಾಗತ್ತೆ ಸರ್ಕಾರ. ಸೊ ಯಾವಾಗ ಅಂದ್ರೆ gruhalakshmi ಯೋಜನೆ ಸ್ಟಾರ್ಟ್ ಆಯ್ತು, ನೀವು ಅಲ್ಲಿಂದನೇ ಲೆಕ್ಕ ತಗೊಳ್ಳಿ, ಬರೀ 20 ಕಂತಿನವರೆಗೂ ಅಷ್ಟೇನೆ ಹಣ ಅನ್ನೋದನ್ನ ನೀಡಿರುವಂತದ್ದು. ಈಗ ನೀವೆಲ್ಲರೂ ಕೂಡ ಕೇಳ್ಬೋದು, ಹಾಗಿದ್ರೆ gruhalakshmi ಯೋಜನೆ 21ನೇ ಕಂತಿನ ಹಣ ಅನ್ನೋದು ಬರುತ್ತಾ ಬರೋದಿಲ್ವಾ ಅಂತ ಅನ್ಬಿಟ್ಟು. ಸೊ 21ನೇ ಕಂತಿನ ಹಣ ಅನ್ನೋದು ಬಂದೇ ಬರುತ್ತೆ. ಆದ್ರೂ 21ನೇ ಕಂತಿನ ಹಣ ಬಂದು ನಮ್ಮ ಪ್ರಕಾರ ಆಗಿರುತ್ತೆ. ಬಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಪ್ರಕಾರ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಪ್ರಕಾರ ಅದು ಜೂನ್ ತಿಂಗಳದು ಹಣ ಆಗಿರುತ್ತೆ. ಈ ತರ ಮಾಹಿತಿ ಕೊಡ್ತಾ ಇರೋವಂಥದ್ದು ನೋಡೋಣ, ಗೊತ್ತಾಗತ್ತೆ ನೋಡೋಣ. ಈಗ ಆಗಸ್ಟ್ಗೂ ಕೂಡ ನಾವು ಕಾಲಿಟ್ಟಿದೀವಲ್ವಾ, ಸೊ ಅದರಿಂದ ನಮಗೂ ಕೂಡ ಅಂದ್ರೆ ಸರ್ಕಾರ ಯಾವ ತರ ಹಣ ನೀಡ್ತಾರೆ ನೀಡೋದಿಲ್ವಾ ಏನು ಅಂತ ಅಂದ್ಬಿಟ್ಟು ಮಾಹಿತಿ ಅನ್ನೋದು ಸಿಗುವಂಥದ್ದು. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ನಾನು gruhalakshmi ಯೋಜನೆ 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಮಾಹಿತಿನ ಕೊಡ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಅಂದ್ರೆ 3 ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ 3 ಕಂತಿನ ಹಣ 6,000 ರೂಪಾಯಿ ಒಂದೇ ತಿಂಗಳಲ್ಲಿ ಬಂದು ಜಮಾ ಆಗ್ತಾ ಇದೆಯಾ ಏನು ಅಂತ ಅನ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಅವರು ಕೂಡ 3 ಕಂತಿನ ಹಣ ಒಟ್ಟಿಗೆ ಬರ್ಬೋದು ಅಂತ ವೇಟ್ ಮಾಡ್ತಾ ಇರ್ತಾರೆ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.